ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಇವತ್ತು ಫ್ರೆಂಚ್ ನಾಟ್ನ ಯಾವ ರೀತಿ ಹಾಕೋದು ಅಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಈ ನಾಟ್ ಹಾಕೋಕ್ಕೆ ಯಾವ ರೀತಿ ಥ್ರೆಡ್ನ ನೀಡಲ್ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ. ನಾನು ಈ ರೀತಿ ಒಂದು ನೀಡಲ್ ತೊಗೊಂಡಿದ್ದೀನಿ, ನಾರ್ಮಲ್ ನೀಡಲು. ಇದಕ್ಕೆ ಹದಿನಾರು ಎಳೆ ದಾರನ ಈ ರೀತಿ ಪೋಣಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಟೋಟಲ್ ಸಿಕ್ಸ್ಟೀನ್ ಲೇಯರ್ ದಾರನ ಸಿಲ್ಕ್ ಥ್ರೆಡ್ನ ಹಾಕ್ಕೊಂಡು ಇಟ್ಕೋಬೇಕು. ಈಗ ಇದನ್ನು ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಇದು ಕೆಳಗಡೆಯಿಂದ ಈ ರೀತಿ ಚುಚ್ಕೋಬೇಕು. ಮೇಲೆತ್ತಿದ ಮೇಲೆ ಇದನ್ನು ಈ ಕೈಯಿಂದ ಹಿಡಿದು ಈ ಸೂಜಿಗೆ ಈ ರೀತಿ ಒಂದು ಹೊಡೆದು ಸುತ್ತ ಈ ರೀತಿ ಒಂದು ಸೂಜಿಗೆ ಹಾಕ್ಕೊಂಡು ಕೆಳಗೆ ಕೆಳಗಡೆಯಿಂದ ಎಲ್ಲಿ ತೊಗೊಂಬಂದಿರ್ತೀರಲ್ವ ಅಲ್ಲೇ ಮತ್ತೆ ಈ ರೀತಿ ಇದನ್ನು ಈ ರೀತಿ ಹಿಡ್ಕೋಬೇಕು. ಆವಾಗ ಇದೊಂದು ನಾಟು ಬೀಳುತ್ತೆ. ಅಕಸ್ಮಾತ್ ಒಂದು ದಾರ ಯಾವುದಾದ್ರೂ ಉಳಿದ್ರೆ ಈ ಥರ ಜಕ್ಕೊಂಬಿಡಿ, ಅದು ನೀಟಾಗಿ ಬೀಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಿತ್ತು. ಇದಕ್ಕೆ ಫ್ರೆಂಚ್ ನಾಟು ಅಂತ ಹೇಳ್ತಾರೆ. ನಾನು ಮತ್ತೆ ಪಕ್ಕ ಪಕ್ಕನೇ ನಿಮಗೆ ಹಾಕ್ಕೊಂಡು ತೋರಿಸ್ತೀನಿ. ಮತ್ತು ಈ ರೀತಿ ಇದನ್ನು ಈ ಕಡೆ ಮಾಡಿಕೊಂಡು ಸೂಜಿ ಮೇಲೆ ಈ ರೀತಿ ಚುಚ್ಕೊಂಡು ನೀವೆಲ್ಲಿ ಮೇಲೆ ಹಾಕ್ಕೊಂಡಿರ್ತೀರಲ್ಲ ಅಲ್ಲೇ ಇದನ್ನು ಈ ರೀತಿ ಚುಚ್ಕೋಬೇಕು. ಆಮೇಲೆ ಕೆಳಗಡೆಯಿಂದ ಇದನ್ನು ನೀಟಾಗಿ ಒಂದೊಂದು ದಾರ ಉಳ್ಕೊಳ್ಳುತ್ತೆ, ಅದನ್ನು ಆವಾಗ ಈ ರೀತಿ ಜಕ್ಕೊಂಬಿಡಬೇಕು. ಮತ್ತು ನಾನು ಮತ್ತೆ ಇಲ್ಲಿ ಹಾಕೋತಾ ಇದ್ದೀನಿ. ಈ ರೀತಿ ಮೇಲೆ ತಂದಮೇಲೆ ಸ್ವಲ್ಪ ಗಂಟು ಬೀಳುತ್ತೆ, ನೋಡ್ಕೊಂಬಿಟ್ಟು ಮಾಡ್ಕೊಳ್ಳಿ. ಈ ಕೈಯಿಂದ ಇದನ್ನು ಈ ರೀತಿ ಹಿಡ್ಕೊಂಡಿರಬೇಕು. ಈ ಥರ ಮಾಡಿ ಈ ಥರ ಹಿಡ್ಕೊಂಡು ಹಾಕ್ಕೊಂಡ್ಬಿಟ್ರೆ ಅದು ದಾರ ಥ್ರೆಡ್ ಯಾವುದು ಮೇಲೆ ಉಳ್ಕೊಳ್ಳಲ್ಲ. ನಿಧಾನಕ್ಕೆ ಈ ರೀತಿ ಜಕ್ಕೊಂಬಿಡಿ. ಈಗ ಇದು ನಾಟ್ ಥರ ಕ್ರಿಯೇಟ್ ಆಗುತ್ತೆ. ಮತ್ತು ಇಲ್ಲಿ ಹಾಕ್ಕೋತೀನಿ. ಈ ರೀತಿ ಮೇಲೆ ತಂದು ಒಂದೇ ಒಂದು, ನಿಮ್ಗಿನ್ನ ದಪ್ಪಗೆ ಬೇಕು ಅಂದರೆ ನೀವು ಇನ್ನೊಂದು ರೌಂಡು ಎಕ್ಸ್ಟ್ರಾ ಹೊಡ್ಕೊಳ್ಳಿ.
ನೋಡಿ, ಈ ಥರ ಬೀಳುತ್ತೆ. ಮತ್ತೆ ತಗೊಂಡು ಈ ರೀತಿ ಈ ಥರ ಬೀಳುತ್ತೆ. ನಾನು ಇನ್ನೊಂದು ಲಾಸ್ಟ್ ಒಂದು ಹಾಕಿ ತೋರಿಸ್ತೀನಿ. ನೀವು ಕೆಳಗಡೆ ಎಲ್ಲ ದಾರ ಹಿಡಿದು ಜಕ್ಕೊಂಡ್ಬಿಟ್ರೆ ಅದು ನೀಟಾಗಿ ಬೀಳುತ್ತೆ. ನೋಡಿ, ಇದು ಫ್ರೆಂಚ್ ನಾಟು ಎಷ್ಟು ಥರ ಬಿತ್ತು ಅಂತ. ಈಗ ನಾನು ಇನ್ನೊಂದು ನಾಟ್ ತೋರಿಸ್ತೀನಿ. ಈ ರೀತಿ ನೋಟು ನೀವು ರೌಂಡಾಗೇನೂ ಹಾಕ್ಕೋಬೋದು, ಲೀಫಲ್ಲಿ ಹಾಕ್ಕೋಬೋದು, ನೀವು ಹಿಂಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕ್ಬೋದು. ನಾನೀಗ ಲೈನಾಗೆ ಒಂದು ನಾಟ್ ಲೈನ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ತೀನಿ. ಇದೇ ರೀತಿ ಫುಲ್ಲು ನೀವು ಲೈನ್ ಬೇಕು ಅಂದರೆ ಆ್ಯಡ್ ಮಾಡಿಕೊಂಡು ಹೋಗಬೇಕು.
ಇಲ್ಲಿ ಗ್ಯಾಪ್ ಇದೆ ಅಲ್ವಾ, ಈ ಗ್ಯಾಪ್ ಕವರ್ ಮಾಡಬೇಕಂದ್ರೆ ಮಧ್ಯೆ ಇನ್ನೊಂದು ಹಾಕ್ಕೊಂಬಿಡಿ. ಇದು ಲಾಸ್ಟ್ ಒನ್ ಹಾಕ್ಕೊಂಡು ತೋರಿಸ್ತೀನಿ. ನೋಡಿ, ಇದಾಯಿತು. ಕೆಳಗಡೆ ಥ್ರೆಡ್ನ ಕಟ್ ಮಾಡಿಕೊಂಡು ಮಾಡಿ. ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಈ ರೀತಿ ಬೀಳುತ್ತೆ. ನೀವು ಇದನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಮಾಡಿಕೊಂಡು ಅದು ನೀಟಾಗಿ ಬರುತ್ತೆ. ಕೆಲವು ಕಡೆ ಈ ಥರ ಬಂದಿರುತ್ತಲ್ಲ, ನಾವು ಥ್ರೆಡ್ ಸರಿಯಾಗಿ ಜಗ್ ನೀಟಾಗಿ ಎಲ್ಲ ಥ್ರೆಡ್ಡು ಒಟ್ಟಿಗೆ ಜಗ್ದೇ ಇರದೆ ಈ ರೀತಿ ಆಗುತ್ತೆ. ನೀವು ಕರೆಕ್ಟಾಗಿ ಇದನ್ನು ನೋಡಿಕೊಂಡು ಮನೆಯಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಬಿಗ್ನರ್ಸ್ ಯಾರ್ಯಾರು ಕಲಿಬೇಕು ಅಂತ ಇಷ್ಟ ಇಷ್ಟ ಇದೆಯೋ ಅವರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ರಿಂಗ್ ನಾಟ್ನ ಮತ್ತು ಲಾಂಗ್ not ಅಂತ ಇನ್ನೂ ಎರಡು ನಾಟ್ ಬರುತ್ತೆ, ಅವೆರಡನ್ನ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ನನ್ನ ವಿಡಿಯೋನ ಫುಲ್ ನೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋನ ನೋಡಿ. Thank you for watching. Bye bye.